ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ನಾಲ್ಕರ ಹೊಸ ವರ್ಷದ ಮೊದಲ ಸೂರ್ಯಗ್ರಹಣವು ಸಂಭವಿಸಲಿದೆ. ಸೂರ್ಯಗ್ರಹಣ ಸಂಭವನೀಯ ನಿಖರ ಸಮಯ ಏನು, ಯಾವ ದಿನ ಸೂರ್ಯಗ್ರಹಣ ಸಂಭವಿಸಲಿದೆ ಹಾಗೂ ಸೂರ್ಯಗ್ರಹಣದ ಸೂತಕ ಸಮಯ ಏನು, ಯಾವ ರಾಶಿಯವರ ಜೀವನ ಬದಲಾಗಲಿದೆ ಹಾಗೂ ಯಾವ ರಾಶಿಯವರಿಗೆ ಈ ಗ್ರಹಣದಿಂದ ಅದೃಷ್ಟ ಕೂಡಿಬಂದಿದೆ ಎಂಬುದರ ಕುರಿತು ಸಂಪೂರ್ಣ ಗ್ರಹಣಕ್ಕೆ ಸಂಬಂಧಪಟ್ಟ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮುನ್ನ ನೀವು ಕೂಡ ಗ್ರಹಣವನ್ನು ಹಾಗೂ ದೇವರನ್ನು ನಂಬುವವರಾಗಿದ್ದಾರೆ ತಪ್ಪದೇ ಈ ವಿಡಿಯೋಗೆ ಬಂದು ಲೈಕ್ ಮಾಡಿ, ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿಕೊಳ್ಳಿ. ವಿಶ್ವಶಾಸ್ತ್ರದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸೂರ್ಯಗ್ರಹಣ ಸಂಭವಿಸುತ್ತಿದೆ. ಸೂರ್ಯಗ್ರಹಣ ಸಂಭವ ದಿನಾಂಕ ಏನು ಹಾಗೂ ಸಮಯ ಏನು ಎಂಬುದರ ಕುರಿತು ನೋಡುವುದಾದರೆ, ಏಪ್ರಿಲ್ ಎಂಟು ಸೋಮವಾರದಂದು ಸೂರ್ಯಗ್ರಹಣ ಸಂಭವಿಸುತ್ತದೆ. ಏಪ್ರಿಲ್ ಎಂಟರಂದು ಬೆಳಗ್ಗೆ ಒಂಬತ್ತು ಗಂಟೆ ಗಂಟೆ ಹನ್ನೆರಡು ನಿಮಿಷಕ್ಕೆ ಪ್ರಾರಂಭಗೊಂಡು ಒಂದು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಸೂರ್ಯಗ್ರಹಣ ಕೊನೆಗೊಳ್ಳುತ್ತದೆ. ಈ ಸಮಯದಲ್ಲಿ ಏನು ಮಾಡಬೇಕು ಹಾಗೂ ಏನು ಮಾಡಬಾರದು ಎಂದು ನೋಡುವುದಾದರೆ, ಗ್ರಹಣ ಸಂಭವನೀಯ ಸಮಯದಲ್ಲಿ ಊಟ ಉಪಚಾರ ಸೇರಿದಂತೆ ಸ್ನಾನ ಮಾಡಬಾರದು ಹಾಗೂ ಯಾವುದೇ ಬಗೆಯ ಅಡುಗೆ ತಯಾರಿಸಬಾರದು ಹಾಗೂ ಹೊಸ ಕಾರ್ಯವನ್ನು ಆರಂಭ ಮಾಡಬಾರದು. ದೇವರನ್ನು ಪೂಜಿಸುವುದು ಆಗಲಿ ಹಾಗೂ ದೇವಾಲಯಗಳಿಗೆ ಭೇಟಿ ಮಾಡುವುದಾಗಲಿ ಮಾಡಬಾರದು. ಇನ್ನು ವೀಕ್ಷಕರೇ, ಈ ಗ್ರಹಣದಿಂದ ಯಾವ ರಾಶಿಯವರಿಗೆ ಅದೃಷ್ಟ ಕೂಡಿಬಂದಿದೆ ಅಂದರೆ ಮೊದಲಿಗೆ ಮಕರ ರಾಶಿ. ಮಕರ ರಾಶಿಯವರಿಗೆ ಗ್ರಹಣ ತುಂಬಾ ಅನುಕೂಲಕರವಾಗಿದೆ. ಇರುವ ಎಲ್ಲಾ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ಆರ್ಥಿಕವಾಗಿ ಹಾಗೂ ಸಾಮಾಜಿಕವಾಗಿ ಸದೃಢ ಆಗುತ್ತೀರಿ. ಅದೇ ರೀತಿಯಾಗಿ ತುಲಾ ರಾಶಿ ರಾಶಿಯವರಿಗೂ ಕೂಡ ಈ ಗ್ರಹಣವು ಒಂದು ಒಳ್ಳೆಯ ಸುದ್ದಿ ನೀಡುತ್ತಿದೆ. ನಿಮಗೆ ಅತಿ ಹೆಚ್ಚು ಲಾಭ ಪಡೆಯುತ್ತಿರುವ ಕನಸು ನನಸಾಗಲಿದೆ. ಈ ಸಮಯದಲ್ಲಿ ಈ ಗ್ರಹಣದಿಂದ ನಿಮ್ಮ ಮನೆಯಲ್ಲಿ ಸುಖ ಶಾಂತಿ ಸೇರಿದಂತೆ ಆರ್ಥಿಕವಾಗಿ ಸದೃಢ ಒಂದು ಸಂತೋಷದ ಜೀವನ ನಡೆಸುತ್ತಿದೆ. ಕುಂಭರಾಶಿ ಕುಂಭರಾಶಿಯವರಿಗೆ ಕೂಡ ಸೂರ್ಯಗ್ರಹಣವು ಅಪಾರ ಲಾಭವನ್ನು ಕಳಿಸಿಕೊಡುತ್ತಿದ್ದರು. ಎರಡು ಬೆರೆಸಿದ ನೀರನ್ನು ಅರ್ಪಿಸಿದರೆ ಸಾಕು, ತಾವು ಏನು ಬಯಸುತ್ತೀರಿ ಅದೆಲ್ಲ ಈಡೇರುತ್ತದೆ. ಹಾಗೂ ಆರ್ಥಿಕವಾಗಿ ನಿಮ್ಮ ಸಿಂಹರಾಶಿ ಸೇರಿದಂತೆ ಕನ್ಯಾರಾಶಿಯವರಿಗೆ ಕೂಡ ಈ ಸೂರ್ಯಗ್ರಹಣದಿಂದ ಅಖಂಡ ರಾಜಯೋಗ ಕೂಡಿಬಂದಿದೆ. ಕೊಟ್ಟ ಹಣ ವಾಪಸ್ ಬರುತ್ತದೆ. ಇನ್ನು ಆರ್ಥಿಕವಾಗಿ ಹಾಗೂ ಸಾಮಾಜಿಕವಾಗಿ ಸದೃಢ ಹೊಂದುತ್ತೀರಿ ಹಾಗೂ ಆರೋಗ್ಯದಿಂದ ಇರುತ್ತೀರಿ. ಹೀಗಾಗಿ ಉಳಿದ ರಾಶಿಯವರಿಗೆ ಯಾವುದೇ ರೀತಿಯ ಅಷ್ಟು ದೊಡ್ಡ ಅಪಾಯ ಏನಿಲ್ಲ. ಕಮೆಂಟ್ ಬಾಕ್ಸಲ್ಲಿ ಹರಿ ಓಂ ಅಂತ ಕಮೆಂಟ್ ಮಾಡಿ.
ಆದಷ್ಟು ಈ ಮಾಹಿತಿ, ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ವಾಟ್ಸಾಪ್, ಫೇಸ್ಬುಕ್ನಲ್ಲಿ ಶೇರ್ ಮಾಡಿ ತಿಳಿಸಿ.